ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ರಿಗೂ ಮೊದಲನೇದಾಗಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ಊರಲ್ಲಿದ್ದೀನಿ. ನಾವಿವತ್ತು ಎರಡು ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ, ಒಂದು ಪಂಚಮಿ ಹಬ್ಬ, ಒಂದು ಗಣೇಶನ ಹಬ್ಬ. ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ, ಹೇಗೆ ಮಾಡ್ತೀವಿ ಅಂತೇಳಿ ಎಲ್ಲ ಫುಲ್ ವಿಡಿಯೋ ನೋಡಿ. ಟಿಫನ್ ಆಯಿತು ನಮ್ಮದು, ಮಂಡಕ್ಕಿ ಮತ್ತು ಬಜ್ಜಿ ಮಾಡಿದ್ವಿ. ಎಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ರಂಗೋಲಿ ಹಾಕಿದ್ದೀನಿ.
ಹೋಗ್ಯಾಕ
ಮಳೆ ಅಂದರೆ ಮಳೆ ಬರ್ತಿದೆ, ಕಾಣಿಸ್ತೈತಾ? ಝೂಮ್ ಆಗ್ತೀನಿ.
ಯಾರಮ್ಮ ದೊಡ್ಡ ರಂಗೋಲಿ ಹಾಕ್ಯಾರ.
ಎಲ್ಲ ರಂಗೋಲಿನೂ ಹೋಗುತ್ತೆ, ಬಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಗಾಯ್ಸ್ ರಂಗೋಲಿ. ಮಳೆ ಬಂದರೂ ಕೂಡ
ಇದೆಂತ ಮನೆ?
ನಂಗೆ ಗೊತ್ತಿಲ್ಲಪ್ಪ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಕಟ್ಟೋದಷ್ಟೇ ಇವಾಗ. ನಮ್ಮ ಅಣ್ಣರಿಗೆ ಹೆಂಗೋ ಒಂದು ರೆಡಿ ಮಾಡಿಟ್ಟಿದ್ದೀನಿ. ಪೂಜೆ ನೋಡಿ ಹಿಂಗಾಗಿದೆ.
ಅವನಷ್ಟೇ ಬರ್ಬೇಕು, ಕೊಟ್ಟಕಿನ ಬರ್ಬೇಕಾ? ಸಣ್ಣ ಸತಿ ಬರ್ತದಲ್ಲ, ದೊಡ್ಡ ಸತಿ ಮನೆ ತಂದ ನೋಡ್ಬೇಕಾ? ಎಲ್ಲ ರೂಪಾಯಿ ಐನೂರು ರೂಪಾಯಿ. ಸುಮ್ಮನೆ ಚೀಟಿ ಮಾಡ್ತಾರೆ. ಅಕ್ಕಿ ಕಾಳು ಹಾಕಿದೆ. ಗಡಿಗೆ ಖಾಲಿ ಬಿಡ್ತೀಯಾ?
ಕಟ್ಟಿ ಬಂದು ಆತು. ಇವಾಗ ಇನ್ನೂ ನಾಲ್ಕು ಜನ ಕಟ್ಟಬೇಕು. ಅಡುಗೆ ಮಾಡ್ತಿದ್ವಿ. ಮಾಡಿಬಿಟ್ಟು ಇಲ್ಲಿ ನೋಡಿ ಏನು ಮಾಡ್ತಿದ್ದೀನಿ ಅಂತ ನೋಡ್ತಾಳೆ. ಆದ್ಯಾ, ಆದ್ಯಾ ಹಾಯ್ ಮಾಡಾರೆ. ಹಾಯ್ ಹಾಯ್ ಮಾಡು. ವಿಡಿಯೋ ಮಾಡ್ತಿದ್ದೀನಿ, ಹಾಯ್ ಮಾಡು, ಹಾಯ್ ಮಾಡು. ನಡಿಯ.
ಯಾರು? Hi hi,
Welcome back to welcome back to ನಮ್ಮ ಅಂಬಿ ತಮ್ಮನ ಯೂಟ್ಯೂಬ್ ಚಾನಲ್. ಇವಾಗ ಈರುಳ್ಳಿ ಕಟ್ ಮಾಡೋಕಂತ ಕಟ್ ಮಾಡಿ ಆಮೇಲೆ ಬಾಯ್. ಬೆಂಗಳೂರಲ್ಲಿರುವಾಗಲೇ ನನ್ನ ತಮ್ಮಂಗೆ ಕಟ್ಟಿದ್ದೆ. ಇವ್ರು ನಾಲ್ಕು ಜನ ಅಣ್ಣ ಮತ್ತು ತಮ್ಮಂಗೆ ಕಟ್ಟಿದ್ದಾರೆ ರಾಖಿನ.
ನಾನು ಹಂಗ ಬಂದ ಮಾಡ್ಯಾರ ಹಾಕ ಕೊಕ್ಕ ಬತ್ತಿ ಅದು ಹಾಕಿ ಒಂದ್ ಫಸ್ಟ್ ಕೊಕ್ಕ ಬತ್ತಿ ಹಾಕಿ ಆಮೇಲೆ ನೂಲ್ ಆಮೇಲೆ ಹಾಕಿ ಕೊಕ್ಕನಕ್ ಬರಂಗ.
ಅಯ್ಯೋ, ಪ್ರತಿ ವರ್ಷವೂ ಅಷ್ಟೇ ನಮ್ಮ ಚಿಕ್ಕಮ್ಮರ ಮನೆ ಮತ್ತು ನಮ್ಮ ಮನೆ ಎರಡೂ ಹಾಲನ್ನ ನಾವೇ ಎರೆಯೋದು. ನಾನು ಮತ್ತು ನಮ್ಮ ಅಕ್ಕ. ನಮ್ಮ ಅಕ್ಕ ಬಂದಿಲ್ಲ, ನಾನು ಒಬ್ಬಳೇ ಎರೆದಿದ್ದೀನಿ.
ದೇವ್ರಿಗೆ ತಂದದ್ದು ತಿನ್ಬಾರ್ದು.
ನಾನು ಬೆಳಕು, ನಾನು ಬೆಳಕು.
ಹೌದು.
ಅಲ್ಲಲ್ಲಿ ಬಲ್ಗಡೆ. ಹಾಂ, ಬಲ್ಗಡೆ ಹಾಕ.
ಯಾರು ಸಿಗುತ್ತೆ?
ಅಲ್ಲಿ ಸಿಗಿಸ್ಬಾ, ಅಲ್ಲಿ ಹೋಗಿ ಅಲ್ಲಿ ಸಿಗಿಸ್ಬಾ, ಅಲ್ಲಿ ಸಿಗಿಸ್ಬಾ, ನಾ ಇಲ್ಲಿ ಸಿಗಿಸ್ತೇನೆ. ಬೆಳಗ್ ಬೆಳಗ ನೋಡು. ಅಲ್ಲೇ ನೆನ್ಬಿಟ್ಟಾವ ಐತೆ, ಹತ್ತಲ್ಲ ಹಸಿ ಚೂರು ಹಸಿ ಬಿಟ್ರೆ ಬಿಡು. ಇಲ್ಲಿಡ ನಾರಿದಾಗ ಹೂ ತಕ್ಕೊಂಡು ನೈವೇದ್ಯ ಕೊಡು. ಕಾಯಿ ಹೊಳ್ಕಿ ನಾವು ಹಾಲು ಎರ್ದ್ಮ್ಯಾಗ ಕಾಯಿ ಹೊಳ್ಕಿ ತಕ್ಕೊಂಡು ಅದ್ನ ಎಣ್ಣೆ ಹಾಕಿ ಅಲ್ಲಿ ಸಿಗಿಸದ ಅಲ್ಲಿ.
ಅಲ್ಲಿ ಅಷ್ಟು
ಇಲ್ಲೇ ಇಲ್ಲೇ ಕೆಳಗಿಂದ ತಕ್ಕ ಎರಡು ಎಡಿನ ನೆ
ಏನೋ ಒಂದು ಹ್ಞೂ ದೇವ್ರು ಒಳ್ಳೇದು ಮಾಡಲಿ, ಬೇಗ ಮದುವೆ ಆಗಲಿ.
ಏನು ಹೇಳ್ಕೊಂಡಂದಿ?
ಅಯ್ಯ ಏನು
ಅವ್ರಿಗೆ ತೋರ್ಸ್ಬೇಕಲ್ಲ ಅಲ್ಲಿ ಹೋಗಿ ಹೋಳ್ಗೆ ಮಾಡಕತ್ತೇನೆ.
ಹಾಂ ಬಂದ್ರು ನೋಡು ಮೇಘಾದೇವಿಯವರು. ಮಗು ಮುಖ ಇರ್ಲವ್ವ ದೇವ್ರಿಗೆ ಸಲ್ಸೋವಾಗ. ಹ್ಞೂ ಬೇಗ ಬೇಗ ಮದುವೆ ಆಗಲಿ.
ನಿನಗೆ ಎಷ್ಟು ಬೇಗ ಆಶಸ್ತಿ ಅಲ್ಲ, ನನಗೆ ಎಷ್ಟು ಬೇಗ ಆಶಸ್ತಿ ನಿನಗೆ ನಿನಗೂ ಅಷ್ಟೇ ಬೇಗ ನೀನೇ ನೀನೇ ಹೇಳ್ಕೊಂಡಂಗ.
ಸ್ವಂತೂರ್ ತಂಗಿ.
ಇಬ್ರು ಮಾಡ್ಕೊನಾರ ತಗ, ಏನು ಹಂಗ ಏನು ಇರಂಗಿಲ್ಲ ಅಲ್ಲಿ.
ಮತ್ತ ಅದ ಹೇಳಕತ್ತಿರೋದು.
ಹಾಯ್ ಮಾಡಿಬಿಡು ಅತ್ತಿಗೆಮ್ಮ ನನ್ನ ಯೂಟ್ಯೂಬ್ ಚಾನಲ್ಗೆ. ಹೈ ಮಾಡಿ ಇರಲಿ.
ಹಾಯ್ ಹಾಯ್,
ಹಾಂ
ನಾವು ಮಾಡಲ್ಲ ಅಂದ್ರೆ ಆಕಿ ಮಾಡ್ತೀವಿ.
ಏ ನೀವು ಮಾಡ್ತೀನಿ ಮಾಡ್ರಿ.
ತಗಾರೆ ಹೂ ಬಿದ್ದತಿ.
ತಡಿ ನೋಡಿ ಅಲ್ಲಿಂದ ಬಂದು ಇವಾಗ ಗಣೇಶನ ದೇವಸ್ಥಾನಕ್ಕೆ ರೆಡಿಯಾಗಿ ಹೋಗ್ತಾ ಇದೀವಿ.
ಹೋಗಲ್ಲಿ. ನಮಗ್ ಪೂಜೆ ಮಾಡ್ರಿ ನಮ್ದ.
ಪ್ರಸಾದ ತಗೊಳ್ರವ.
ನಮಗ್ ಪೂಜೆ ಮಾಡ್ಕೊಡ್ರಿ.
ಪೂಜೆ ಆಗ್ಬೇಕು. ನಂಗೋಸ್ಕರ ಉಂಡೆ ಎಲ್ಲ ಕಟ್ಟಿದ್ದಾರೆ. ನಾನೇ ತಿಂತೀನೋ ಇಲ್ಲ ಬೇರೆಯವ್ರು ತಿಂತಾರೋ ಗೊತ್ತಿಲ್ಲ. ನೋಡಿ ಶೇಪ್ ನೋಡು ನೀನು, ಉಂಡೆ ಶೇಪ್
ಏ ಅವು ಒಡೆಯಲ್ಲಿ ಹಾಕಿ ಮ್ಯಾಲ ನಿಮ್ಮ ಅತ್ತೆ ಅಂಬಲ್ವು ಕಟ್ ಹಂಗಲ್ಲ, ಕಟ್ ಕಟ್ಟಿ ಹಾಕಿಬಿಟ್ರಿ ಒಡೆದು ಒಡೆ
ಇಲ್ಲ ನೋಡಿ. ನಮ್ಮ ಸೈಡಲ್ಲಿ ಇದೇ ಥರ ಉಂಡೆ ಕಟ್ಟೋದು. ಇದು ಮಂಡಕ್ಕಿ ಉಂಡೆ. ಗಾಯ್ಸ್ ನಮ್ಮಮ್ಮ ಬೈತಾರೆ ಗಾಯ್ಸ್, ಭದ್ರಕಾಳಿ ನಮ್ಮಮ್ಮ ಬೈತಾರೆ.
ಹಂಗೆ ಹೇಳ್ತಾಳ
ಹ್ಞೂ ಗಾಯ್ಸ್, ಎಲ್ಲಿಗೆ ಹೋಗ್ತೀನಿ ಅಂದ್ರೆ ಕಳ್ಸಲ್ಲ, ಫಿಲಮಿಗೆ ಹೋಗ್ತೀನಿ ಅಂದ್ರೆ ಕಳಿಸ್ತಾ ಇಲ್ಲ, ಅದಕ್ಕೆ ಬೈತವ್ರೆ.
ಹುಚ್ಚಿ.
ಹೋಗ್ತೀನಿ ಅಂದ್ರು ಬಿಡಲ್ಲ.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನೂ ಇಲ್ಲ, ಹೋಳಿಗೆ, ಉಂಡೆ, ಅನ್ನ ಸಾಂಬಾರು, ಪಲ್ಯ, ಪೂರಿ ಅಷ್ಟು ಮಾಡಿದ್ದೀವಿ.
ತೋರ್ಸ್ ಹೋಳ್ಗಿನ.
ಊಟ ಮಾಡಾಯಿತು.
ಎರಡು ಥರದ ಪಲ್ಯ, ಕಾಳು ಪಲ್ಯ.
ಬೆಳಗಿಂದ ಊಟ ಮಾಡಿರಲಿಲ್ಲ. ನಮ್ಮಮ್ಮ ಹೇಳ್ತಾರೆ ಏನೇನು ಪಲ್ಯ ಮಾಡೋರು ಅಂತ, ಯಾಕಂದ್ರೆ ಮಾಡಿರೋರು ಅವರೆಲ್ಲ, ಅದಕ್ಕೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟು ಕಂಟಿನ್ಯೂ ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಾಳೆ ವಿಡಿಯೋನ ಇದರಲ್ಲೇ ಆ್ಯಡ್ ಮಾಡ್ತೀನಿ. So bye.
Welcome back.
Welcome back to my video. ಇದು ನೆಕ್ಸ್ಟ್ ಡೇ ವ್ಲಾಗು. ನಿನ್ನೆ ಅಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ಟೆ. <laughs> ನೈಟು ನಿನ್ನೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಶಿಕಾರ್ಪುರಕ್ಕೆ. ಅದು ವಿಡಿಯೋ ಮಾಡೋಕ್ಕಾಗಿಲ್ಲ, ಮಾಡಿಲ್ಲ. ಸೊ ಇವತ್ತು ಏನು ಮಾಡ್ತೀವಿ ಅಂತೇಳ್ಬಿಟ್ಟು ಈ ವಿಡಿಯೋದಲ್ಲಿರುತ್ತೆ. ಫುಲ್ ವಿಡಿಯೋ ವಾಚ್ ಮಾಡಿ. ಹೇಳು, ಫುಲ್ ವಿಡಿಯೋ ವಾಚ್ ಮಾಡಿ.
ವಿಡಿಯೋ ವಾಚ್ ಮಾಡಿ.
ಕರಿ.
ಏನೇನು ಮಾಡಿದ್ವಿ ಅಂತ ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಕುರಿ ತಲೆ, ಬೋಟಿ ಮತ್ತು ಕಳ್ಳಕುಚ್ಚಿ ಅಂತೇಳಿ ತಂದಿದ್ದರು ಅಪ್ಪ. ಸೊ ಅದನ್ನೇ ಕ್ಲೀನ್ ಮಾಡ್ತಿದ್ದಾರೆ. ಅದೊಂದು ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಸೊ ಸಾಂಬಾರಾಗಿರೋದನ್ನೆಲ್ಲ ತೋರಿಸಿದ್ದೀನಿ, ಫುಲ್ ವೀಡಿಯೋ ಮಾಡೋಕ್ಕಾಗಿಲ್ಲ.
ನೋಡಿ, ಇಲ್ಲಿ ಸಾಂಬಾರಿದೆ, ಹಾಗೆ ಇಲ್ಲಿ ಮಟನ್ ಬೋಟಿ ಗೊಜ್ಜು, ರಕ್ತದ ಪಲ್ಯ. ನಾನು ವಿಡಿಯೋ ಮಾಡಕತ್ತ ನೋಡಿ. ಇಲ್ಲಿ ಯೂಟ್ಯೂಬ್, ಇಲ್ಲಿ ಕಡುಬಿದೆ. ಮತ್ತು
ಬರ್ತಾನೆ ಅಂತ.
ಹಾಂ, ಸೊ ಇಷ್ಟು ಮಾಡಿದ್ದೀವಿ. ಈಗ ಊಟ ಮಾಡಿಬಿಟ್ಟು ಮಲ್ಕೊಳ್ತೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಪ್ಲೀಸ್ ವಿಡಿಯೋ ಫುಲ್ ವಾಚ್ ಮಾಡಿ. Thank you so much.